ಮಂಜುನಾಥ್ ಜೇನ್ಕಟ್ಟೆ ಅಲ್ರಿ?
ಹಾಂ, ಹ್ಞೂ ರೀ ಮೇಡಮ್.
ನಾವು GOKAK BO ಆಫೀಸಿಂದ ಮಾತಾಡತ್ತೀವಿ ರೀ.
ಹ್ಞೂ ರೀ.
ಮಂಜುನಾಥ ಬೆಳಿಗ್ಗೆ ಬೇಗ ಏಳ್ತಾನಲ್ಲ ರೀ?
ಬೆಳಿಗ್ಗೆ ಏಳ್ತಾನಲ್ಲ ರೀ ಮೇಡಮ್.
ಅಭ್ಯಾಸ ಮಾಡ್ತಾನೆ ರೀ?
ಅಭ್ಯಾಸ ಮಾಡ್ತಾನಲ್ಲ ರೀ.
ಮಂಜುನಾಥ್ ಇದ್ರೆ ಕೊಡ್ತೀರಿ?
ಮಂಜು, ಯಾರು ಫೋನ್ ಹಚ್ಚಾರ ನೋಡಿ ಮೇಡಮ್. ಯಾರು ಮೇಡಮ್ ಫೋನ್ ಹಚ್ಚಾರ ನೋಡಿ.
Hello Manjunath.
Hello.
Hello Manjunath ಅಲ್ಲ?
ಹಾಂ ರೀ.
ನಾವು GOKAK BO ಆಫೀಸಿಂದ ಮಾತಾಡತ್ತೀವಿ ಪುಟ್ಟ.
ಹಾಂ ರೀ.
ಪರೀಕ್ಷೆ ಚಲೋ ಬರ್ದು?
ಏನು ರೀ?
ಪರೀಕ್ಷೆ ಎಲ್ಲ ಉತ್ತರ ಬರೆದು ಎಲ್ಲ ಪ್ರಶ್ನೆಗೆ?
ಇಲ್ಲ ರೀ.
ನಾಳೆ ಪರೀಕ್ಷೆ, ನಾಳೊಂದು ಲಾಸ್ಟ್ ಇಲ್ಲ ಪರೀಕ್ಷೆ?
ಹಾಂ ರೀ.
ಚಲೋತ್ನಮ್ಮ ನಾಳೆ ಪರೀಕ್ಷೆ.
ಹಾಂ ರೀ.
ಈ 3ನೇ ತಾರೀಕಿಂದ 9ನೇ ತಾರೀಕಿನ ತನಕ ಫೆಬ್ರವರಿ ಒಳಗೆ ಮಿಸ್ ಕಾಲ್ ಕೊಡಿ ಉತ್ತರ ಪಡಿ ಅಂತ ಐತಿ.
ಹಾಂ ರೀ.
ನಿಮ್ಗೇನು ಡೌಟ್ ಇದ್ರೆ ಕಾಲ್ ಮಾಡಿರಿ.
ಹಾಂ.
ಮತ್ತು ಅಭ್ಯಾಸ ಮಾಡ್ತಿರಲ್ಲ?
ಹಾಂ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಐತಿ?
4 ಗಂಟೆಗೆ ಹೇಳ್ತೀವಿ ರೀ.
4 ಗಂಟೆಗೆ. ನಾಳೆ ಪೇಪರಿಂದ ಓದ್ಕೊಳತಿ?
ಹಾಂ ರೀ.
ನಾಳೆ ಪೇಪರ್ ಚಲೋತ್ನಾಗ ಬರಿ.
ಹಾಂ ರೀ.
ಹಾಂ.
ಹಾಂ, ಬರಿತೀನಿ ರೀ.
ಆಯಿತು, ಒಟ್ಟು ಏನು ಮಾಡು, ಚಲೋತ್ನಾಗ ಓದಿ ಚಲೋತ್ನಾಗ ಮಾರ್ಕ್ಸ್ ತೊಗೋಬೇಕು.
ಹಾಂ ರೀ.
ಆಯಿತು, ಇಡಲಿ ಮಂಜುನಾಥ್?
ಹಾಂ ರೀ.
ಹ್ಞೂ.